ತುಂಬ ಬೇಜಾರಾಗುತ್ತೆ ಸರ್. ಯಾಕಂತಂದರೆ ಒಂದು ಸುಮಾರು ಒಂದು ತಿಂಗಳಿಂದ ಚೆನ್ನಾಗಿ ಉಣ್ಕೊಂಡು ತಿನ್ಕೊಂಡು ವಾಕ್ ಮಾಡಿಕೊಂಡು ಮೈಸೂರಲ್ಲೇ ಓಡಾಡ್ಕೊಂಡು ಇದ್ದವು. ಈಗ ಸಡನ್ನಾಗಿ ಹೋಗ್ಬೇಕಂದ್ರೆ, ಇಷ್ಟು ಬೇಗ ಹೋಗ್ಬೇಕಂದ್ರೆ ಒಂಥರ ಬೇಜಾರು, ಕಳಿಸ್ಕೊಡೋಕ್ಕೂ ಬೇಜಾರು.
ಹ್ಮ್
ಹ್ಞೂ ಆದರೂ ಇವರು ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಆನೆಗಳು ಬಂದಾಗ ಸ್ವಲ್ಪ ಕೆ ಜಿ ಒಂದು ಸಾವಿರ ಕೆ ಜಿ ಎಲ್ಲ ಜಾಸ್ತಿ ಆಗಿದ್ದಾವೆ ಅಂತ ಕೇಳ್ಪಟ್ಟೆ ನಾನು. ಭೀಮನೂ ಆಗಿರ್ಬೋದು, ಎಲ್ಲರಿಗಿಂತ ಮೀರಿಸೋ ಅಂತ ಕೆ ಜಿಯಲ್ಲಿದ್ದಾನೆ. ಎಷ್ಟು ಐದು ಸಾವಿರ ಪ್ಲಸ್ ಇದ್ದಾನಂತ ಭೀಮ.
ಹ್ಮ್ ಈಗ ಪ್ರತಿನಿತ್ಯ ಆನೆಗಳು ನೋಡ್ತಾ ಇದ್ರಿ ಅರಮನೆಯಲ್ಲಿ, ಇವತ್ತಿಂದ ಹೇಳಲ್ಲ.
ಹ್ಞೂ ಹೋಗ್ತಾ ಚೆನ್ನಾಗಿ ತಿನ್ಕೊಂಡು ಹೋಗಿದ್ದಾನೆ. ಹ್ಞೂ ಅದೇ ಬೇಜಾರು. ಅರಮನೆ ನೋಡಕ್ಕೆ ಬಂದರೆ ಆನೆ ನೋಡಕ್ಕೆ ಹೋಗ್ಬೋದು, ಆನೆ ನೋಡಕ್ಕೆ ಹೋಗ್ಬೋದು ಅಂತಾರೆ. ಮಕ್ಕಳು ಕೂಡ ಆನೆ ಆನೆ ಅಂತಾರೆ. ಈಗೆಲ್ಲ ಖಾಲಿ ಖಾಲಿ ಹೊಡಿತಾ ಇದ್ದಾವೆ ಅಂತ ಬೇಜಾರು ಸರ್.
ಹ್ಮ್ ಹ್ಮ್
ಇಲ್ಲೇ ಎರಡು ಆನೆ ಇದೆಯಂತ ನಂಗೆ ಗೊತ್ತೇ ಇರಲಿಲ್ಲ. ಚಂಚಲ ಮತ್ತು ಪ್ರೀತಿ ಇದ್ದಿದ್ರೆ ಇನ್ನೂ ಬರ್ತಿದ್ವಿ.
ಹ್ಮ್
ಹ್ಞೂ ಅದು ಇವಾಗ ಇದೆಯಂತೆ, ಇನ್ನು ಇಲ್ಲೇ ಅರಮನೆಯಲ್ಲೇ ಉಳ್ಕೊಂಡಿದೆ.
ಅಲ್ಲ, ತಮ್ಮ ಫೇವ್ರೇಟ್ ಆನೆ ಯಾವ್ದು ಇವಾಗ ಬಂದದ್ರಲ್ಲಿ?
ಮತ್ತು ನನ್ನ ಫೇವ್ರೇಟು ಅಭಿಮನ್ಯು ಸರ್. ಅಂದರೆ ಅದು ಅದ್ರದ್ದು ಗತ್ತು ಗಾಂಭೀರ್ಯ ತುಂಬ ಇಷ್ಟ ಆಯಿತು ನನಗೆ.
ಹ್ಮ್ ಸ್ವಲ್ಪ ಲೋಗೋ ಹ್ಮ್
ಭೀಮನ್ ಕಂಡ್ರೂ ಎಲ್ಲರಿಗೂ ಇಷ್ಟ, ಆದರೂ ಯಾಕೋ ಅಭಿಮನ್ಯು ಮೇಲೆ ಜಾಸ್ತಿ ಪ್ರೀತಿ. ಅವನು ಅಳ್ತಾ ಇದ್ದಾನಂತೆ ಇವಾಗ ಹೋಗ್ಬೇಕಾದ್ರೆ, ಅದು ನೋಡಿ ಬೇಜಾರಾಯಿತು ಸ್ವಲ್ಪ.
ಹ್ಮ್ ಹ್ಮ್ ಹ್ಮ್
ಆದರೂ ಅರ್ಜುನನ ನೆನೆಸ್ಕೊಳ್ಳೇಬೇಕು, ಯಾಕಂದರೆ ಎಲ್ಲರೂ ಅಭಿಮನ್ಯು, ಭೀಮ, ಧನಂಜಯ, ಏಕಲವ್ಯ ಎಲ್ಲದನ್ನೂ ಹೇಳ್ಬೋದು.
ಹ್ಮ್
ಆದರೆ ನಮ್ಮ ನಾಡಿನ ಮಗ, ಚಾಮುಂಡೇಶ್ವರಿ ಮಗ ಅಂದರೆ ಅದು ಮೊದಲನೇದಾಗಿ ನಾನು ಕೇಳಿರೋ ಹಾಗೆ ಅರ್ಜುನ.
ಹ್ಮ್
ಹ್ಞೂ ಅರ್ಜುನ ಸತ್ತಿದ್ದು ಸ್ವಲ್ಪ ಬೇಜಾರಿದೆ. ಅವನು ಈ ವರ್ಷ ದಸರಾಗಿಲ್ಲ ಅಂತಲೂ ಬೇಜಾರಾಯ್ತು.
ಹ್ಮ್ ಹ್ಮ್ ಈ ಪ್ರತಿ ವರ್ಷವೂ ಕೂಡ ಅವನ್ನ ಮಿಸ್ ಮಾಡ್ಕೋತಾರೆ.
ತುಂಬ ಮಿಸ್ ಮಾಡ್ಕೋತೀನಿ. ನಂಗೆ ಅರ್ಜುನನ ಇನ್ಸ್ಟಾಗ್ರಾಮಲ್ಲಿ ಏನಾರು ರೀಲ್ಸ್ ತೆಗೆದ್ರೇ ಬೇಜಾರು ಸರ್. ಅವ್ರು ಅವ್ರ ಮಾವುತ ಹತ್ತಿರೋದು, ಅರ್ಜುನ ಒಂಥರ ಬೇರೆ ರೀತಿ ಸತ್ತ ಅಂತಲೇ ಇದಾಗ್ಬೋದು.
ಈಗ ಅಭಿಮನ್ಯು ತನ್ನ ಕಾರ್ಯವನ್ನ ಯಶಸ್ವಿಯಾಗಿ ತೋರಿಸ್ಕೊತವನೆ, ಅವನೇ ಕ್ಯಾಪ್ಟನ್.
ಹಾಂ, ಕ್ಯಾಪ್ಟನ್ ಅಭಿಮನ್ಯು ಅಂತಲೇ ಅವ್ನಿಗೆ ಹೆಸರು ಅಲ್ಲ.
ಹ್ಮ್
ಅಷ್ಟು ಲೀಡರ್ಶಿಪ್ ಕ್ವಾಲಿಟಿ ಅಂತಂದರೆ ಫಸ್ಟ್ ಹೆಸರು ಬರೋದೇ ಕ್ಯಾಪ್ಟನ್ ಅಭಿಮನ್ಯು. ಯಾಕಂದರೆ ಅವನು ನೀವೇ ನೋಡ್ಬೋದು, ತಾಲೀಮ್ ನಡೆಸ್ಬೇಕಾದ್ರೆ ಸ್ಟ್ರೈಟಾಗಿ ಅವನೇ ಫಸ್ಟ್ ನಿಂತಿರ್ತಾನೆ. ಎಷ್ಟೇ ಆನೆಗಳು ಬಂದರೂ ನಿಭಾಯಿಸೋ ಶಕ್ತಿ ಇದೆ ಅಂತೆ. ಆಮೇಲೆ ಕೆಲವು ವೀಡಿಯೋಸ್ ನೋಡಿದೆ, ಅವ್ನಿಗೇನು ಅಂತಂದರೆ ಗಾತ್ರದಲ್ಲಿ ಕಮ್ಮಿ ಇದ್ದರೂ ಕೂಡ ಎಷ್ಟು ಹತ್ತು ನೂರು ಆನೆಗಳು ಕಾಡು ಆನೆಗಳು ಬಂದರೂ ಅದನ್ನು ಎದುರಿಸಿ ನಿಲ್ಲೋ ಶಕ್ತಿ ಅಭಿಮನ್ಯುಗಿದೆ.
ಹ್ಮ್
ಅದು ಅವನೊಬ್ಬ ಇದ್ದರೆ ನಮಗೆಲ್ಲ ದೊಡ್ಡ ಶಕ್ತಿ ಅಂತ ಹೇಳ್ತಾರೆ ಮಾವುತರೆಲ್ಲ. ಅದೆಲ್ಲ ಕೇಳಿದ್ದೀನಿ ನಾನು ಅಭಿಮನ್ಯು ಅಂದರೆ.
ಹ್ಮ್ ಈ ಟೈಮಲ್ಲಿ ಮಾವುತರಿಗೆ ಏನು ಹೇಳಕ್ ಬಯಸ್ತೀರಾ ಮೇಡಮ್? ಯಾಕಂದ್ರೆ ಮಾವುತರೇ ಮುಖ್ಯ ಅಲ್ಲಿ.
ಮಾವುತರಿಗೆ ಗ್ರೇಟ್ ಹ್ಯಾಟ್ಸ್ ಆಫ್ ಅಂತಲೇ ಹೇಳ್ಬೋದು. ಯಾಕಂದರೆ ಒಂದು ಆನೆ ಸಾಕೋದು ಅಂದರೆ ಅಷ್ಟು ಸುಲಭದ ಮಾತಲ್ಲ. ಮನೇಲಿ ನಮ್ಗೆ ನಾಯಿ ಮರಿ ಸಾಕೋಕ್ಕೆ ಅಷ್ಟು ಕಷ್ಟಪಡ್ತೀವಿ, ಇನ್ನು ಅವರು ಆರಾಮಾಗಿ ಆನೆ ಸಾಕೊಂಡು, ಆಮೇಲೆ ಆದರೂ ಅವರು ಏನಂತಾರೆ ಅದು ಇದು ಹೇಳ್ತಾರಲ್ಲ, ಅದು ಮಾಡು ಇದು ಮಾಡು ಅಂತ ಅವೆಲ್ಲ ಅವು ಕೇಳ್ತಾವಲ್ಲ.
ಹ್ಮ್
ಇನ್ನೆಷ್ಟು ಟ್ರೈನ್ ಮಾಡಿಸಿರ್ಬಿಡಿ ಅವರು ಮಾವುತ್ರ ಬಗ್ಗೆ.
ಹ್ಮ್
ಈಗೆಲ್ಲ ಸ್ವಲ್ಪ ರೆಸ್ಟ್ ತೊಗೋಬೇಕೇನೋ ಮಾವುತರು ಮನೆಗೆ ಹೋಗಿ.
ಹ್ಮ್
ಅವ್ರಿಗೂ ಬೇಜಾರಿರುತ್ತೆ ಮೇ ಬಿ ಅರಮನೆಯಿಂದ ವಾಪಸ್ ಹೋಗೋಕ್ಕೆ, ಆನೆಗಳು ಕರ್ಕೊಂಡು ಹೋಗೋಕ್ಕೆ.
ತಮ್ಮ ಹೆಸರು?
ನನ್ನ ಹೆಸರು ದೀಪ್ತಿ ಅಂತ.